Agni, forever on fire.
ಈಗ ಉಮೇಶ್ ಸರ್, ಉಮೇಶ್ ಸರ್ ಈಗ ಈ ಈಗ ಈ ಜನಗಳಪ್ಪ ಈಗ ಒಂದು ಹತ್ತು ವರ್ಷ ಕೆಲಸ ಮಾಡಿರ್ತಾರೆ ಸರ್, ನಿಮ್ಮ ಮನೆಯಲ್ಲೇ ಆಗಲಿ ನಮ್ಮ ಮನೆಯಲ್ಲೇ ಆಗಲಿ ಹತ್ತು ವರ್ಷದಿಂದ ನಮಗೆ ರೇಷನ್ ಬೇಕು ಅಂದರೆ ರೇಷನ್ ತಂದು ಕೊಡ್ತಾರೆ, ನಮ್ಮ ಮನೆ ಕಾಯ್ತಾ ಇರ್ತಾರೆ, ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಮಾಡಿಕೊಡ್ತಾ ಇರ್ತಾರೆ.
ಈ ತರ ರೆಸ್ಟ್ರಿಕ್ಷನ್ ಇಲ್ವೋ ಅವಾಗ ಸರ್
ಈಗ ಗಂಡ ಅಲ್ಲಿ ವಾಚ್ಮನ್ ಕೆಲಸ ಮಾಡಿದ್ರೆ ಅನೇಕ ಮಹಿಳೆಯರು ಮನೆ ಕೆಲಸಕ್ಕೂ ಕೂಡ ಅವರು ಕೂಡ ಹೋಗ್ತಿರ್ತಾರೆ. ಎರಡು ಮಕ್ಕಳಿದ್ರೆ ಇಲ್ಲೇ ಸ್ಕೂಲಿಗೆ ಸೇರಿಸಿರ್ತಾರೆ. ಅನೇಕ ಅಪಾರ್ಟ್ಮೆಂಟ್ಗಳು ನಾವು ನೋಡಿರೋದು ಸರ್. ಆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅಪಾರ್ಟ್ಮೆಂಟ್ನವರೇ ಹೆಲ್ಪ್ ಮಾಡಿರೋ ಉದಾಹರಣೆಗಳು ಕೂಡ ಇದೆ. ಫೀಸ್ಗೋ ಬುಕ್ಗೋ ಯೂನಿಫಾರ್ಮ್ಗೋ ಇದೆಲ್ಲ ಮಾಡಿಕೊಡ್ತಾರೆ.
ಮಾಡ್ತಾರೆ ಸರ್.
ಕೆಲವು ಕಾರ್ ವಾಶ್ ಮಾಡಿಕೊಂಡು ಜೀವನ ಮಾಡ್ತಿರ್ತಾರಲ್ಲ ಸರ್. ಹತ್ತು ವರ್ಷ ನಂಬಿಕೆ ಇರುತ್ತೆ ಸರ್, ಅವನೇನು ತಪ್ಪು ಮಾಡಿರಲ್ಲ. ನಾವು ಡೌಟ್ ಪಡೋದು ಹೆಂಗೆ ಅಂಥವ್ರ ಮೇಲೆ ಅಂತ ನಮ್ಮ ಪಾಯಿಂಟು.
ಸರ್ ಅವರು ನೋಡಿ, ಈ ತರ ಜನ ಕೆಲವಷ್ಟೇ ಜನಗಳು ಟಾರ್ಗೆಟೆಡ್ ಇವರೆಲ್ಲ ಜನ.
ಹ್ಞೂ ಹ್ಞೂ ಹ್ಞೂ
ಈ ಸೆಕ್ಟ್ ಆಫ್ ಪೀಪಲ್ ಇದ್ದಾರೆ, ಒಂದು ಸೆಕ್ಟ್ ಆಫ್ ಪೀಪಲ್ ಇದ್ದಾರೆ. ಅದರಲ್ಲಿ ಎಲ್ಲಾ ಮಾಡಲ್ರು.
ಹ್ಞೂ ಹ್ಞೂ ಹ್ಞೂ
ನೇಪಾಳದಲ್ಲಿರ್ತಕ್ಕಂಥ ಗೂರ್ಖಾಗಳು ಬರ್ತಾರಲ್ಲ ಸಿಸ್ಟಮ್ ಅಲ್ಲಿ, ನೇಪಾಳಿ ಗೂರ್ಖಾ ಅಂತಂದ್ರೆ ನಿಯತ್ತಿನಿಗೆ ಈ ಜಗತ್ತಲ್ಲಿ ಇರ್ದೇ ಇರ್ತಕ್ಕಂಥ ನಂಬಿಕೆ ಇದೆ ಸರ್.
ಹ್ಞೂ ಹೌದು.
ಅದಕ್ಕೆ ಗೂರ್ಖಾ ರೆಜಿಮೆಂಟ್ ಅಂತ ಹೇಳುವ ಹೇಳುವಂತದ್ದು.
ಹ್ಞೂ
ಗೂರ್ಖಾ ರೆಜಿಮೆಂಟ್ ಎಲ್ಲಾದ್ರೂ ಅವರು ಸೈನ್ಯದಲ್ಲಿ ಇದ್ದಾರೆ ಅಂತ ಅಂದ್ರೆ ಅವ್ರನ್ನ ಪೀಸ್ ಪೀಸ್ ಮಾಡಿ ಮಾ ಒಂದೊಂದು ಕೂದ್ಲು ಇದನ್ನು ಕಟ್ ಮಾಡಿದ್ರು ದೇಶದ ಇನ್ಫಾರ್ಮೇಶನ್ ಕೊಡದಿರುವುದಿಲ್ಲ ಅಂತಾನೆ ಗೂರ್ಖಾ ರೆಜಿಮೆಂಟ್ ಮಾಡ್ಕೊಳ್ಳುವಂತದ್ದು.
ಹ್ಞೂ ಹ್ಞೂ
ಆ ಕಾರಣಕ್ಕೆ ಗೂರ್ಖಾ ಪದ್ಧತಿ ನಮ್ ದೇಶದಲ್ಲಿ ಬಹಳ ದಿವಸಗಳಿಂದಾನು ಇತ್ತು ಸರ್.
ಹ್ಞೂ
ಊರುಗಳ ಕಾಯ್ದು ಹಳ್ಳಿಗಳ ಕಾಯ್ದೆಲ್ಲ ಇತ್ತು.
ಹ್ಞೂ
ಇವಾಗ ಗೂರ್ಖಾ ಸಿಸ್ಟಮ್ ಹೊಟ್ಟೋಗ್ಬಿಡ್ತೀವಿ. ಇವಾಗೆಲ್ಲ ಇಲ್ಲಿ ಬರ್ತಾ ಇರ್ತಕ್ಕಂಥವ್ರು ಎಲ್ಲಾ ಸಾಮಾನ್ಯವಾಗಿ ಬರ್ತಕ್ಕಂಥ ಎಲ್ಲಾ ನಾಗರಿಕರುಗಳು ನೇಪಾಳದಲ್ಲಿ ಇರ್ತಕ್ಕಂಥವ್ರು ಒಂದಲ್ಲ ಒಂದ್ ಕೆಲಸಗಳು ಮಾಡೋಕೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಂದಾದ್ಮೇಲೆ ಅದರಲ್ಲಿ ಕೆಲವಷ್ಟು ಕೆಲವಷ್ಟು ಸೆಕ್ಟ್ ಆಫ್ ಪೀಪಲ್ ಏನಿದಾರೋ ಅವ್ರು ಮಾತ್ರ ಈ ಕಳ್ತನಕ್ಕೆ ಇಳಿತಾರೆ.
ಹ್ಞೂ
ಅವರು ಅವ್ರುಗಳು ಇಳ್ಕೊಂಡು ಯಾರ್ಯಾರು ಏನೇನಿದ್ದಾರೆ, ಯಾರ್ಯಾರು ಯಾವ ಮನೆಯಲ್ಲಿದ್ದಾರೆ, ಎಷ್ಟೆಷ್ಟು ಸಾಹುಕಾರಗಳ ಮನೆಯಲ್ಲಿದ್ದಾರೆ ಅನ್ನುವಂಥದ್ದು ಐಡೆಂಟಿಫೈ ಮಾಡ್ತಾರೆ ಆ ಕಳ್ಳರುಗಳವರು.
ಓಕೆ. ಹ್ಞೂ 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 ಹ್ಞೂ
ಮಾಡ್ಕೊಂಡು ಅವ್ರನ್ನ ವಿಶ್ವಾಸ ತಗೊಂಡು ಅವ್ರಿಗೆ ಸ್ವಲ್ಪ ದುಡ್ಡುಗಳು ಕೊಟ್ಕೊಂಡು ನೋಡಿ ಹಿಂಗಿದೆ ಒಡೆದ್ರಲ್ಲಿ ಭಾಗ, ಇನ್ ಎಷ್ಟ್ ದಿವಸ ಅಂತ ಕೆಲಸ ಮಾಡ್ತೇವೆ ಸಾಯಿವರ್ಗುವೆ ಬಹಳ ಸಾಹುಕಾರಕ್ಕೆ ಗೊತ್ತಾಗ್ತದೆ ಅವ್ರಿಗೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಇವ್ರ ಇವ್ರ ಮನೆಯಲ್ಲಿ ಒಳಗಡೆ ಹೋದ್ರೆ ಒಂದ್ ನಾಲ್ಕೈದು ಕೆಜಿ ಚಿನ್ನ ಸಿಗ್ತದೆ, ಒಂದು ಒಂದ್ ಒಂದ್ ಕೋಟಿ ಎರಡು ಕೋಟಿ ದುಡ್ಡು ಸಿಗ್ತದೆ, ಈಗೆಲ್ಲ ಅವ್ರಿಗೆ ಗೊತ್ತಾಗ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ತರ ಅವ್ರನ್ನ ಅವ್ರನ್ನ ಪುಸ್ಲಾಯಿಸ್ಬಿಟ್ಟು ಏನ್ ಮಾಡ್ತಾರೆ, ಅವನು ಹೂ ಅನ್ನಿಸ್ಬಿಟ್ಟು ಆಯ್ತು ಬಿಡು ಹೆಂಗೋ ಸಿಕ್ಕಿದ್ರೆ ಹೊಡ್ಕೊಂಡು ಹೊಟ್ಟೋಗೋಣ ಸಾಕು, ಎಷ್ಟು ದಿವಸ ಕೆಲಸ ಮಾಡೋದು ಅಂತ ತಯಾರಿ ಮಾಡ್ಕೊಂಡು ಅವ್ರು ಬಂದು ತಯಾರಿ ಮಾಡಿ ಅವ್ರನ್ನ ರೆಡಿ ಮಾಡ್ಕೊಂಡು ಹೊಡ್ಕೊಂಡು ಹೋಗ್ತಾರೆ ಸರ್.
ಹ್ಞೂ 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 ಸರ್, ಈಗ ನೀವು ನಿಮ್ಮ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಸರ್, ನೀವು ಟ್ರೇಸ್ ಮಾಡಿದ್ದು, ನಿಮ್ಮ ಮುಂದೆ ಬಂದಂಥ ಕೇಸ್ಗಳು, ಸಕ್ಸಸ್ ರೇಟು ಹೇಗಿತ್ತು ಸರ್ ಅದು? ನಿಮ್ಮ ಆ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಿಮಗೆ ಅಂತ?
ಸರ್ ನಾವು ನೋಡಿ, ನಮ್ಮಲ್ಲಿ ಒಂದು ಜಯನಗರದಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಯ್ತು ಸರ್, ಆಗಿತ್ತು.
ಓಕೆ.
ನಾನು ಜೆ ಪಿ ನಗರ ಇದ್ದೆ.
ಹ್ಞೂ
ಅವನನ್ನ ಜಯನಗರದವರು ಅರೆಸ್ಟ್ ಮಾಡಿ ತಗೊಂಡ್ ಬಂದು ಇಂಟ್ರಾಗೇಟ್ ಮಾಡಿದ್ರು.
ಹ್ಞೂ ಹ್ಞೂ
ಆಮೇಲೆ ನಾನೂ ಸಹ ಅವನನ್ನ ಎಷ್ಟು ದಿವಸ ಅಂತ ಹೇಳಕ್ ಹೋಗ್ಬಾರ್ದು, ಯಾಕೆ ಅಂತಂದ್ರೆ ಅದು ಬೇರೆ ತರ ತಿಳ್ಕೊಳ್ಳುತ್ತೆ.
ಕರೆಕ್ಟ್. ಹ್ಞೂ
ಏನೆಲ್ಲ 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 ನನ್ನ ತಲೆನಲ್ಲಿ ಏನೇನೆಲ್ಲ ಉಪಯೋಗ ಇಂಟ್ರಾಗೇಟ್ ಮಾಡೋದಕ್ಕೆ ನನ್ನ ತಲೆನಲ್ಲಿ, ನನ್ನ ಕೈಯಲ್ಲಿ, ಕಾಲಲ್ಲಿ ಏನೇನೆಲ್ಲ ಇದೆ ಸರ್ ಎಲ್ಲಾ ಖರ್ಚು ಮಾಡ್ಬಿಟ್ಟೆ.
ಹ್ಞೂ ಹ್ಞೂ
ಅವ್ನ್ ಒಂದೇ ಒಂದ್ ಜೀವ ಮಾತ್ರ ಉಳ್ಕೊಂಡಿತ್ತು ಸರ್ ಮನುಷ್ಯ ಅವನ್ದು.
ಓಕೆ. ಹ್ಞೂ
ಅವನು ಅವನು ಅವನ್ ಜೀವ ಮಾತ್ರ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಆದ್ರೂ ಸಹ ಹೇಳಲಿಲ್ಲ. ಅವ್ರ ಮನೆಯಲ್ಲಿ ಅವಾಗ್ಲೇನೆ ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಇಪ್ಪತ್ತೆರಡು ಕೆಜಿ ಗೋಲ್ಡು ಮತ್ತೆ ಡೈಮಂಡ್ಸು ಲೆಕ್ಕ ಇಲ್ದಷ್ಟು ಕಳ್ತನ ಮಾಡ್ಕೊಂಡು ಹೋಗಿದ್ರು ಅವ್ರ ಮನೆಯಲ್ಲಿ.
ಓಹೋ. ಹ್ಞೂ ಹ್ಞೂ
ಅವನನ್ನ ಏನ್ ಮಾಡಿದ್ರು ನೀವು ಏನ್ ಏನ್ ಸಾಯಿಸಕ್ಕಾಗಲ್ಲ ಅಂತ ಗೊತ್ತವ್ರಿಗೆ ಸರ್ ಪೊಲೀಸ್ನವ್ರುಗಳು.
ಹ್ಞೂ
That is the biggest headache.
okay. ಹ್ಞೂ ಹ್ಞೂ
ಇವರು ಇದೊಂದ್ ಇವ್ರು ಇದೊಂದ್ ಜಾತಿ, ಈ ಇವರು ಒಂಥರ ದಂಡುಪಾಳ್ಯದವರು ಏನಿತ್ತು ನೋಡಿ, ಸಾಯಿಸಲ್ಲ ಬಿಡಿ ನಮ್ಗೇನು ಇವರು ಇನ್ನು ಉಳಿದಿದ್ದೆಲ್ಲ ಏನಾರ ಆ ತರ ಈ ಈ ಜಾತಿ ಇವರು.
ಹ್ಞೂ ಓಕೆ. ಹ್ಞೂ
ಇವ್ರು ಬಾಯ್ ಬಿಡಲ್ಲ ಸರ್.
ಓಕೆ.
ನೀವ್ ಎಲ್ಲಿ ಹೋದ್ರು ಇವ್ರ ಹೋಗ್ತಾ ಇರ್ಬೇಕಾದಂತ ಇವ್ರ ಪೊಸಿಷನ್ ಅಲ್ಲಿ ಸಿಗಾಕೋತಾ ಬಚಾವು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಇವ್ರ ಊರ್ಗ್ ಹೋಗಿ ನಾವಿಲ್ಲಿ ಅದುಮು ಪಾಲಿಸಿ ಕಡೆ ಹೇಳಿದ್ನಲ್ಲ ಆ ತರ ಏನಾರ ಅದುಮಿ ಅವ್ರಿಗೆ ಅಲ್ಲಿ ನಾವು ಪೊಲೀಸ್ ಕೆಲಸ ಮಾಡ್ಕೊಂಡು ಅಲ್ಲಿಂದ ಮೆತ್ಕೆತ್ಕೊಂಡ್ ಬಂದ್ರೆ ವಾಪಸ್ಸು ರಿಕವರಿ ಆಗ್ತದೆ.
ಹ್ಞೂ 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 ಓಕೆ.
ಇಲ್ಲ ನಾವು ಅದ್ರಲ್ದೆ ನಾವ್ ಹೇಳ್ತೀವಿ ಪೊಲೀಸ್ ಸ್ಟೇಷನ್ಗಳಿಗೆ ಯಾವ ಪೊಲೀಸ್ ಸ್ಟೇಷನ್ ಗೂರ್ಖಾಗಳಿದ್ದಾರೆ, ಯಾವ ಪೊಲೀಸ್ ಸ್ಟೇಷನ್ ನೇಪಾಳಿಯವರೆಲ್ಲ ಮಾಡ್ತಾ ಇದ್ದಾರೆ, ಅವ್ರ ಫೋಟೋಗಳು, ಅವ್ರ ಫಿಂಗರ್ ಪ್ರಿಂಟ್ಗಳು, ಡಿಸ್ಟೈಸ್ ಪೂರ್ಣ ಎಲ್ಲಾ ಮಾಹಿತಿಗಳನ್ನ ಪೊಲೀಸ್ ಸ್ಟೇಷನ್ಗಳು ಬಂದ್ ಬಂದ್ ಬಂದು ಪೀರಿಯಾಡಿಕಲಿ ತಗೊಂಡ್ ಹೋಗ್ಬೇಕು.
ಹ್ಞೂ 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 ಹ್ಞೂ
ಅವಾಗ ಭಯ ಇರ್ತದೆ. ಆಮೇಲೆ ಏನಾಗ್ತದೆ ಅಂದ್ರೆ ಇವ್ರು ಕೊಟ್ಟಿರೋ ನಂಬರ್ ಒಂದೇ ಇರ್ತದೆ ಸರ್, ಅವ್ರು ಬೇರೆ ನಂಬರ್ಗಳು ಆಪರೇಟ್ ಮಾಡ್ತಾ ಇರ್ತಾರೆ, ನಮ್ಗೆ ಕೊಡುದಿಲ್ಲ ಅವರು.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಇಲ್ಲಿ ಲೋಕಲ್ ನಂಬರ್ಗಳು ಏನಿರ್ತದಲ್ಲ ಆ ಲೋಕಲ್ ನಂಬರ್ಗೆ ಬರೀ ವ್ಯವಹಾರಕ್ಕೆ ಮಾತ್ರ ಇಟ್ಕೋತಾರೆ ಸಿಮ್ ಕಾರ್ಡ್ನ, ಬೇರೆ ಯಾರ ಒಬ್ಬನೇ ಒಬ್ಬ ನೇಪಾಳಿ ಕಾಂಟ್ಯಾಕ್ಟ್ ಇಲ್ಲಿ ಇಟ್ಕೊಳ್ಳಾರ ಅದನ್ನ ಆ ನಂಬರ್ ಅವ್ರಿಗೂ ಕೊಡುದಿಲ್ಲ.
ಹ್ಞೂ ಹ್ಞೂ ಓಕೆ.
ಇಲ್ಲಿ ಲೋಕಲ್ ಅಲ್ಲಿ ಯೂಸ್ ಮಾಡ್ಕೊಂಡು ಏನ್ ಮಾಡ್ತಾರೆ, ಆ ನಂಬರ್ನ ಬಿಸಾಕ್ಬಿಟ್ಟು ಹೊರ್ಟೋಗ್ತಾರೆ.
ಹ್ಞೂ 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 ಹ್ಞೂ
ಆ ನಂಬರ್ ನೋಡಿದ್ರೆ ಎಲ್ಲ ಇಲ್ಲಿ ಅವರು ಲೋಕಲ್ ಅಲ್ಲಿ ಇರ್ತಕ್ಕಂಥ ಜನಗಳು ನಮ್ಮೂರವ್ರ ಜೊತೆ ನೇಪಾಳಿಗಳವ್ರ ಜೊತೆ ಒಂದು ನಂಬರು ಇರುದಿಲ್ಲ.
ಹ್ಞೂ
ಅಷ್ಟು ಚೆನ್ನಾಗಿ ಅವ್ರು ಮೇಂಟೈನ್ ಮಾಡ್ತಾರೆ.
ಹ್ಞೂ
ಕೆಲವು ಜನ ಈ ಒಂದು ಮನೆಗಳಿಗೆ ಬಂದು ಸೇರ್ಕೊಂಡು ಈ ಮನೆಯಲ್ಲಿ ನಾಲ್ಕೈದು ವರ್ಷ ಇದ್ದು ಈ ಮನೆಯಲ್ಲಿ ಕಳ್ತನ ಮಾಡ್ಬೇಕು ಅಂತ ಬಂದವನು ಎಲ್ಲಾ ಪ್ರಿಕಾಷನರಿ ತಗೊಳ್ತಾನೆ ಅವನು ಅದನ್ನ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆ ಕಾರಣಕ್ಕೆ ಅವನ ಹತ್ರ ಎಷ್ಟ್ ನಂಬರ್ಗಳಿದಾವೆ, ಏನ್ ಸಿಮ್ ಕಾರ್ಡ್ ಇದೆ ಒಂದು, ಅವನ ವ್ಯವಹಾರ ಏನು ಅನ್ನೋದ ತಿಳ್ಕೊಳ್ಳಿಲ್ಲ ಅಂತಂದ್ರೆ ಒಂದ್ ದಿವ್ಸ ಇವ್ರುನು ಸಹ ಅವ್ರಿಗೆ ಬಲಿಯಾಗ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕೆ ಇವ್ರನ್ನ ನೇಮಕ ಮಾಡ್ಕೊಂಡಾದ್ಮೇಲೆ ಅವ್ರ ಊರು, ಅವರ ಅವರ ಇಲ್ಲಿರ್ತಕ್ಕಂಥ ಅವ್ರದ್ದು ಪೂರ್ಣ ಪ್ರಮಾಣದ ಸಂಬಂಧಗಳು, ಅವ್ರ ಫ್ರೆಂಡ್ಸ್ಗಳು, ಆಮೇಲೆ ಯಾರ್ಯಾರು ಬರ್ತಾರೆ, ಇವ್ರು ಎಲ್ಲಿ ಹೋಗ್ತಾರೆ, ಅದನ್ನ ಮಾನಿಟರ್ ಮಾಡ್ಲಿಲ್ಲ ಅಂತಂದ್ರೆ ಇವರು ಇವ್ರುನು ಸಹ ಬಲಿಯಾಗ್ತಕ್ಕಂಥದ್ದು ತುಂಬಾ ಕೇಸಸ್ಗಳು ಆಗ್ತಾ ಇದಾವೆ ಸರ್.
ಹ್ಞೂ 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 ಹ್ಞೂ
ಪತ್ತೆ ಆಗಲ್ಲ ಕೇಸ್ಗಳಲ್ಲಿ, ಬಹಳ ಕೇಸಸ್ಗಳಲ್ಲಿ ಪತ್ತೆ ಆಗಿರ್ತಕ್ಕಂಥದ್ರಲ್ಲಿ ನನ್ನ ಲೆಕ್ಕದಲ್ಲಿ ನೂರಾದ್ರೆ ಒಂದು ಎಂಟರಿಂದ ಹತ್ತು ಆಗ್ಬೋದು ಸರ್, ಇನ್ ತೊಂಬತ್ತು ಪತ್ತೆ ಆಗುದಿಲ್ಲ ಈ ಕೇಸಸ್ಗಳು.
ಓಕೆ. ಹ್ಞೂ ಹ್ಞೂ ಓಕೆ.